ನಾವಳ್ಳಿ ಟೀಮ್ನಿಂದ ಏಳು ನಂಬರ್ ರೈಡರ, ಉತ್ತಮ ದಾಳಿಗಾರ. ಓಟ ಚಲೋ ತಂಗ ಕಾಮೆಂಟ್ ಮಾಡ್ರಿ ಇದ್ರ ಬರ್ರಿಪ್ಪ ಈ ಕಡೆ. ಯಾರು ರಾಮರ ನಮಗ್ ಬಂದಂಗ ಮಾಡಾಕತ್ತೀವಿ ನಾವಿಲ್ಲಿ. ಮುಂದಿನ ತಯಾರಿ ಕೊಂಡಿಕೊಪ್ಪ ವರ್ಸಸ್ ಇಟಿಗಿ. Raider Navalli ten number. Point Navalli. Arya Kuratti versus Navalli. ಹೌದಾ ಹೌದಾ, ಪಾಯಿಂಟ್ ಆರ್ಯ ಕುರಟ್ಟಿ. ಜರ್ಸಿ ನಂಬರ್ ಏಳು ನಾವಳ್ಳಿ ರೀಡರ. ವಾವಾ ಹೌದಾ, ಪಾಯಿಂಟ್ ನಾವಳ್ಳಿ. ಮುಂದಿನ ತಯಾರಿ ತ್ರಿವೇಣಿ ಸಂಗಮೇಶ್ವರ ಕೊಂಡಿಕೊಪ್ಪ ಅಂಡ್ ಭೀಮಾಂಬಿಕಾ ಇಟಗಿ ಟೀಮ್ನಾರ. ಬರ್ರಿಪ್ಪ, ಇವ್ರದ್ದು ಮುಗಿಯಕ್ ಬಂತ. ವೀಕ್ಷಕರಿಗೆ ಒಟ್ಟ ಬ್ಯಾಸರ ಆಗಬಾರ್ದ, ಹಂಗ ಇಳಿಬೇಕ ಕನಕ. ಜರ್ಸಿ ನಂಬರ್ ಏಳು ನಾವಳ್ಳಿ ಲೀಡರ್ ಔಟ. ಪಾಯಿಂಟ್ ಆರ್ಯ ಕುರಟ್ಟಿ. ಉತ್ತಮ ಕ್ಯಾಚ್. ಹಾ ಬರ್ರಿ. ಜರ್ಸಿ ನಂಬರ್ ಹದಿನೈದು ಲೀಡರ ಕುರಟ್ಟಿ. ವಾ ವಾ, ನಾವಳ್ಳಿ ಆಟಗಾರ ಪಾಯಿಂಟ್ ನಾವಳ್ಳಿ. ಗುಂಡಳ್ಳಿ ಅಂಡ್ ಅಮರ್ಗೋಳ್ ಟೀಮ್ನವ್ರ ಒಳಗ್ ಬರ್ರಿ. ಪಾಯಿಂಟ್
ಆರೇಕುರಹಟ್ಟಿ ತಂಡದ ನಾಯಕನಿಂದ ಉತ್ತಮವಾದಂತಹ ಒಂದು ಪ್ರದರ್ಶನ. ಅದೇ ರೀತಿಯಾಗಿ ಕುರಟ್ಟಿ ಒಂದು ಉತ್ತಮವಾದಂತಹ ನೇರ ಪ್ರದರ್ಶನ ಅಂತಾನೆ ಹೇಳ್ಬೋದು. ಕುರಟ್ಟಿ ಯುವ ಪಟುವಿಂದ ರೈಡರ್,
ಶಿವಪ್ಪನ ನಗುವವ್ರ ಸ್ವಲ್ಪ ಅಡಿಗೆ ಮಾಡಲಿ ಹೋಗ್ಬರ್ರಿ. ಕಮಿಟಿ ನಿಮ್ ದಾರಿ ಕಾಯಕತ್ತಾರಲ್ಲಿ.
ಉತ್ತಮವಾಗಿರ್ತಕ್ಕಂತಹ ನಾವಳ್ಳಿ ತಂಡದ ರೈಡರ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಉತ್ತಮ ಪ್ರದರ್ಶನ ನೀಡುವಂತಹ ಕುರಟ್ಟಿ ತಂಡ ಅಂತಾನೆ ಹೇಳ್ಬೋದು. ಉತ್ತಮವಾದಂತಹ ನಾವಳ್ಳಿ ತಂಡದ ರೈಡರಿಂದ ಬೋನಸ್ ಪ್ಲಸ್ ಒನ್ ಪಾಯಿಂಟ್, ಎರಡು ಪಾಯಿಂಟ್ ಗಳಿಸಿಕೊಂಡು ಹೋಗಿರ್ತಕ್ಕಂತಹ ನಾವಳ್ಳಿ ತಂಡ. ಅದೇ ರೀತಿಯಾಗಿ ಉತ್ತಮ ಪ್ರದರ್ಶನವನ್ನು ಎದುರಾಳಿಗೆ ಕೊಡತಕ್ಕಂತಹ ಕರ ಕುರಟ್ಟಿ ರೈಡರ್ನು ಕೂಡ ಉತ್ತಮವಾದಂತಹ ಪಾಯಿಂಟ್ ಅನ್ನು ತರಲಿಕ್ಕೆ ಕಷ್ಟಪಡ್ತಾರೆ. ಉತ್ತಮವಾದಂತಹ ಒಂದು ರೈಡರ್ ಅಂತಾನೆ ಹೇಳ್ಬೋದು. ಇದೊಂದು ಉತ್ತಮವಾದಂತಹ ರೈಡ್. ಎರಡು ಪಾಯಿಂಟ್ ನೊಂದಿಗೆ ತಮ್ಮ ಅಂಕಣಕ್ಕೆ ಬಂದಂತಹ ಕುರಟ್ಟಿ ರೈಡರ್. ಅದೇ ರೀತಿಯಾಗಿ ನಾವಳ್ಳಿ ಒಂದು ರೈಡರ್ನಿಂದ ಒಂದು ಉತ್ತಮವಾದಂತಹ ಪ್ರದರ್ಶನ ಅಂತಾನೆ ಹೇಳ್ಬೋದು. ಉತ್ತಮವಾದಂತಹ ರೈಡರ್, ಎಗೆತ ಬಗಿತ ಜಿಗಿತ ಹಿಡಿತ, ಒಟ್ಟು ಮೂರು ಪಾಯಿಂಟ್ಗಳು, ಒಟ್ಟು ಮೂರು ಪಾಯಿಂಟ್ಗಳೊಂದಿಗೆ ಒಟ್ಟು.